ಸಂತೋಷ್,
ಹೇಳು ಸಂಗೀತ,
ಎಷ್ಟು ದಿನ ಅಂತ ಇದೇ ರೀತಿ ನಾವು ಕಣ್ಣ ಮುಚ್ಚಲೆ ಆಟ ಆಡ್ಬೇಕು?
ಈ ಕಣ್ಣ ಮುಳ್ಳ ಆಚ ಅಷ್ಟು ಬೇಗ ನಿಂಗೆ ಬೇಜಾರಾಯ್ತೇನೋ?
ಇದು ಬೇಸರದ ಮಾತು ಅಲ್ಲ ಸಂತೋಷ್, ಇದು ನಮ್ಮ ನಿಮ್ಮ ದಾಂಪತ್ಯದ ಮಾತು. ಅದಕ್ಕೋಸ್ಕರ ಈ ರೀತಿ ಮಾತಾಡ್ಬೇಕಾಗುತ್ತೆ. ಎಷ್ಟು ದಿನ ಅಂತ ನಾವು ಈ ರೀತಿ ಕದ್ದು ಮುಚ್ಚಿ ಅಂತ ಪ್ರೀತಿ ಮಾಡ್ಬೇಕು? ಆದಷ್ಟು ಬೇಗ ನಮ್ಮ ಮನೆಯವ್ರ ಒಪ್ಪಿಗೆ ಕೇಳ್ಕೊಂಡು ಆದಷ್ಟು ಬೇಗ ಮದ್ವೆ ಮಾಡ್ಕೋಬೋದಲ್ವಾ?
ಸಂಗೀತ, ನೀನು ಮಾತು ಸುಲಭ ಅಲ್ಲ ನಮ್ಮ ಮದುವೆ ವಿಷಯ.
ಹೇಗೆ ನಿಮ್ಮ ಮನೇಲಿ ನಮ್ಮ ಮದ್ವೆಗೆ ಒಪ್ಪಿಗೆ ಕೊಡೋದಿಲ್ವಾ? ನಮ್ಮ ತಂದೆನೇ ನಮ್ಮ ಮದ್ವೆಗೆ ಒಪ್ಪಿಗೆ ಕೊಟ್ಟಿರ್ಬೇಕಾದಾಗ ನಿಮ್ಮ ಮನೇಲಿ ಏನು ಅಭ್ಯಂತರ?
ಸಂಗೀತ, ನಿಮ್ ತಂದೆಗೆ ನೀನು ಒಬ್ಳೇ ಮಗಳು, ಮಗಳ ಮನಸ್ಸು ನೋವು ಹೊಡ್ಕೊಂಬಿಟ್ಟು ನಿನ್ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಆದ್ರೆ ನನ್ನ ಪರಿಸ್ಥಿತಿ ಆಗಲ್ವಲ್ಲ, ನಮ್ಮ ಅಕ್ಕ ಬಾವ ಒಪ್ಪಿಗೆ ಕೊಡ್ಬೇಕಲ್ಲ.
ಯಾಕೆ ನಿಮ್ಮ ಅಕ್ಕ ಭಾವನ್ಗೆ ನಿಮ್ಮ ಮೇಲೆ ಪ್ರೀತಿ ಇಲ್ವಾ?
ನಮ್ಮ ಅಕ್ಕ ಬಾವನ್ಗೆ ಅವ್ರ ಮಕ್ಕಳಕ್ಕಿಂತ ಹೆಚ್ಚಿನ ಪ್ರೀತಿ ನಮ್ಮ ಮೇಲಿದೆ. ಆ ಪ್ರೀತಿನೇ ನಮ್ಮ ಮದುವೆಗೆ ಅಡ್ಗೋಡೆ ಆಗ್ತಾ ಇರೋದು.
ಏನು ಅವ್ರ ಮಗಳನ್ನೇ ಮದ್ವೆ ಮಾಡ್ಕೋಬೇಕು ಅಲ್ಲ? ನಿಮ್ಗೆ ವಿದ್ಯಾಭ್ಯಾಸ ಕೊಟ್ಟಿ ಸಾಕಿ ಸಲುವಿದರೆ ನಿಜ, ಹಾಗಂತ ಅವ್ರ ಮಗಳನ್ನೇ ಮದ್ವೆ ಮಾಡ್ಕೋಬೇಕಂತ ಏನು ರೂಲ್ಸ್ ಇಲ್ವಲ್ಲ? ಮದ್ವೆ ಏನಿದ್ರು ನಿಮ್ಮಿಷ್ಟ.
ಸಂಗೀತ, ಈ ಕಾರ್ಯ ನೀನು ಸುಲಭ ಅಲ್ಲ. ನನ್ನ ಸಂಸಾರದ ಕಥೆನ ಈಗ ಹೇಳ್ತೀನಿ ಕೇಳು. ಚಿಕ್ಕದ್ರಿಂದ ತಂದೆ ತಾಯಿ ಕಳ್ಕೊಂಡು ತಬ್ಲಾಗಿದ್ದ ನನ್ನನ್ನ ನಮ್ಮ ಅಕ್ಕ ಭಾವನೆ ಓದಿಸಿ ದೊಡ್ಡ ವಿದ್ಯಾವಂತನ ಮಾಡಿರೋದು. ಅಂಥದ್ರಲ್ಲಿ ನನ್ನ ಮದುವೆ ವಿಷಯ ಹೇಳಿದ್ರೆ ಅವ್ರ ಮನ್ಸಿಗೆ ಎಷ್ಟು ಆಘಾತ ಬೆಳೆದವಳು.
ಹಾ, ಈಗ ನಿಮಗೆ ಅಕ್ಕ ಭಾವ ಬೇಕೋ ಇಲ್ಲ ನೀವ್ ಪ್ರೀತಿಸಿರೋ ಈ ಸಂಗೀತ ಬೇಕೋ ನೀವೇ ನಿರ್ಧಾರ ಮಾಡ್ಕೊಳ್ಳಿ. ನೀವು ನಾನ್ ಬೇಕು ಅಂದ್ರೆ ನಿಮ್ಮ ಅಕ್ಕ ಭಾವನ ಮರೀಲೇಬೇಕು, ಇಲ್ಲ ನಿಮ್ಮ ಅಕ್ಕ ಭಾವನೇ ಬೇಕು ಅಂದ್ರೆ ನನ್ನನ್ ಮರಿಬೇಕು.
ಸಂಗೀತ, ನಮ್ಮಕ್ಕ ನಮ್ಮ ಭಾವನ ಆಸೆ ಒಂದೇ ಗೊತ್ತಾ? ಅವ್ರ ಮಮತೆ ಬಳ್ಳಿಯಾಗಿರೋ ಶ್ರುತಿನ ಕೊಟ್ಟು ನನ್ನ ಮದುವೆ ಮಾಡಿ ನಮ್ಮ ಆದರ್ಶ ಜಿಂಪನೆ ನೋಡಿ ಕನಸು ಕಾಣ್ತಾ ಇದ್ದಾರೆ. ಅಂಥದ್ರಲ್ಲಿ ನಮ್ಮ ಮದುವೆ ವಿಷಯ ಹೇಳಿದ್ರೆ ಅವ್ರ ಮನಸ್ಸು ಎಷ್ಟು ಆಘಾತ ಪಡ್ದು ಅಂತ ಸ್ವಲ್ಪ ಯೋಚನೆ ಮಾಡು.
ಅವ್ರ ಮನ್ಸಿಗೆ ಆಗತ್ತಾ ಅಂತ ಆಗುತ್ತೆ ಅಂತ ನನ್ನನ್ನ ಮರಿಬೇಕು ಅಂತ ಮಾಡ್ತಾ ಇದ್ದೀರಾ? ಓ,
ನನ್ನೇ ಯಾಕೆ ಪ್ರೀತಿ ಮಾಡಿದ್ರೆ? ನನ್ನೇ ಪ್ರೀತಿ ಮಾಡಿದ್ರೆ?
ಹಾಗಾದ್ರೆ ನೀವು ನನ್ನನ್ನು ಯಾಕೆ ಪ್ರೀತಿ ಮಾಡ್ಬೇಕಾಗಿತ್ತು?
ಸಂಗೀತ, ಪ್ರೀತಿ ಪ್ರೇಮಕ್ಕೆ ಕಣ್ಣಿಲ್ಲ. ಈ ನಿನ್ನ ಚೆಲುವಿನ ಸೌಂದರ್ಯಕ್ಕೆ ನಾನು ಎಲ್ಲ ಮರ್ತೆ.
ಹಾಗಾದ್ರೆ ಹೋಗಿ ಆದಷ್ಟು ಬೇಗ ನಿಮ್ಮ ಅಕ್ಕ ಭಾವನ ಹತ್ರ ನಮ್ಮ ಮದುವೆ ವಿಚಾರನ ಮಾತಾಡಿ ಆ ಮದ್ವೆಗೆ ಒಪ್ಪಿಗೆ ನೀಡ್ಕೊ ಬನ್ನಿ.
ಸಂಗೀತ, ನನ್ನ ಬಾಳಿನ ಸಂಗತಿ ಆಗಿರ್ಬೇಕಾದ್ರೆ ಇನ್ನೂ ಮರೆಯಲಾರೆ. ನನ್ನ ಜೀವನಕ್ಕೆ ಆದರ್ಶ ಸ್ಫೂರ್ತಿಯಾಗಿರೋ ನಮ್ಮ ಅಕ್ಕ ಭಾವನು ಮರೆಯಲಾರೆ. ಯಾಗಾದ್ರೂ ಮಾಡಿ ನಮ್ಮ ಅಕ್ಕ ಭಾವನ ಒಪ್ಸಿ ನಿನ್ ಮದುವೆ ಆಗ್ತೀನಿ ಸಂಗೀತ.
ಹಾಗಾದ್ರೆ ಯಾವಾಗ ಹೋಗ್ತೀರಾ ಊರಿಗೆ?
ನಾಳೆನೇ ಹಬ್ಬ ಅಂತ ಫೋನ್ ಮಾಡವ್ರೆ, ನಾಳೆನೇ ಹೋಯ್ತೀನಿ. ಹೋದ ತಕ್ಷಣ ಒಳ್ಳೆ ಸಮಯ ನೋಡಿ ಅವ್ರ ಹತ್ರ ವಿಷಯ ತಿಳಿಸ್ತೀನಿ.
ಅಬ್ಬಾ, ಆದಷ್ಟು ಬೇಗ ಊರ್ಗೋಗಿ ನಮ್ಮಿಬ್ರು ಮದ್ವೆನ ಒಪ್ಪಿಗೆ ಕೇಳ್ಕೊ ಬನ್ನಿ. ನನಗೆ ತುಂಬಾ ಸಂತೋಷ ಆಗುತ್ತೆ. Santosh, I love you.
Sangeetha, I love you.
Santosh, ಮಳೆ ಬರೋ ತರ ಆಗಿದೆ, ಗುಡುಗು ಮಿಂಚು ಬೇರೆ ಬರ್ತಾ ಇದೆ. ಸ್ವಲ್ಪ ಹೊತ್ತು ಇಲ್ಲೇ ಕಾಲ ಕಳ್ದಿ ಹೋಗೋಣ.
Sangeetha, ಈ ತಣ್ಣನೆ ಗಾಳಿ, ಈ ಮೋಡ, ಈ ತುಂತುರು ಹನಿ, ಇದೆಲ್ಲ ನೋಡ್ತಾ ಇದ್ರೆ ನಾನು ಬಿಟ್ಟು ಹೋಗಕ್ ಮನ್ಸೇ ಇಲ್ಲ ಸಂಗೀತ.